ಹೊರಿಕೆಯಾಗಿ ಏನ್ ಬರುತ್ತೆ, ಯಾರು ಈಗಾಗ್ಲೇನೆ ಕೆಲಸ ಮಾಡ್ತಾ ಇದ್ದಾರೆ, ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಈಗಾಗ್ಲೇನೆ ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹಲವಾರು ವರ್ಷಗಳ ಕಾಲ, ಅವರನ್ನ ಅದೇ ಹುದ್ದೆಯಲ್ಲಿ ಕಾಯಂಗೊಳಿಸ್ಬೇಕು ಅನ್ನೋದು ನಮ್ಮ ಪ್ರಧಾನವಾದಂತ ಬೇಡಿಕೆ. ಕಾಯಂಗೊಳಿಸ್ಬೇಕು ಅನ್ನೋ ಒಂದು ಪ್ರಸಂಗ ಬಂದ್ರೆ ಬೇರೆ ಬೇರೆ ಪ್ರಶ್ನೆಗಳು ಬರುತ್ತೆ. ಅವರಿಗೆ ರೋಸ್ಟರ್ ಇಲ್ಲ, ಅದಿಲ್ಲ, ಇದಿಲ್ಲ, ಬೇರೆ ಬೇರೆ ತರದಲ್ಲಿ ನಾವು ನೇಮಕಾತಿ ಮಾಡ್ಕೊಳ್ಳುವಾಗ ಅದು ಯಾವ್ದನ್ನು ಸಹ ನಾವು ಪರಿಗಣಿಸ್ಲಿಲ್ಲ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸೊ ನಾವು ಕೇಳ್ತಾ ಇರೋದು, ಈಗಾಗ್ಲೇನೆ ನಮ್ಮಲ್ಲೇ ಇರ್ತಕ್ಕಂತಹ ಕಾರ್ಮಿಕರಿಗೆ ಎಲ್ಲ ರೀತಿಯ ರೋಸ್ಟರ್ಗಳು ಇದೆ. ಸೊ ಹಾಗಾಗಿ ನಮ್ಮನ್ನೇ ಆ ಒಂದು ರೋಸ್ಟರ್ಗೆ ಒಳಪಡಿಸ್ಬಿಟ್ಟು ಅವರನ್ನ ಬೇರೆ ಬೇರೆ ಹಂತಗಳಲ್ಲಿ ಅವರನ್ನ ಕಾಯಂಗೊಳಿಸ್ಬೇಕು ಅನ್ನೋದು ನಮ್ಮ ಪ್ರಧಾನವಾದಂತ ಬೇಡಿಕೆ. ಇವತ್ತು ಎಲ್ಲ ಇಲಾಖೆಗಳಲ್ಲಿ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ವಿಧಾನಸೌಧದಿಂದ ಹಿಡಿದು ಮುಖ್ಯಮಂತ್ರಿಗಳ ಮನೆಗಳಿಂದ ಹಿಡಿದು ಎಲ್ಲ ಕಡೆನಲ್ಲೂ ಸಹ ಇವತ್ತು ಲಕ್ಷಾಂತರ ಜನ ಕಾರ್ಮಿಕರು ರಾಜ್ಯದಾದ್ಯಂತ ದುಡಿತಾ ಇದ್ದಾರೆ. ಹಾಗಾಗಿ ಅವ್ರೆಲ್ಲರನ್ನೂ ಸಹ ಅವರಲ್ಲೇ ಇರ್ತಕ್ಕಂಥ ರೋಸ್ಟರ್ ಅನ್ನ ನೀವು ತೆಗೆದ್ಬಿಟ್ಟು ಅವರ ಕೆಲಸ ಮಾಡ್ತಿರ್ತಕ್ಕಂಥ ಸ್ಥಳದಲ್ಲೇ ಅವರನ್ನ ಕಾಯಂಗೊಳಿಸ್ಬೇಕು ಅನ್ನೋದು ನಮ್ಮ ಪ್ರಧಾನವಾದಂತ ಬೇಡಿಕೆ. ಎಷ್ಟು ವರ್ಷಗಳ ಕಾಲ ಇದೊಂದು ಖಾಲಿ ಹುದ್ದೆಗಳಲ್ಲಿ ಸರ್ಕಾರ ನೇಮಕಾತಿ ಮಾಡ್ಕೋಬೇಕಾಗಿತ್ತು, ಆದ್ರೆ ಅವರು ನೇಮಕಾತಿಯನ್ನ ಮಾಡ್ಕೊಂಡಿಲ್ಲ. ಅಲ್ಲಿ ಏನೊಂದು ಮೂವತ್ ಸಾವಿರ ನಲ್ವತ್ ಸಾವಿರ ಇವತ್ತು ಡಿ ದರ್ಜೆಯ ನೌಕರಿಗೆ ಕೊಡ್ತಾ ಇರ್ತಕ್ಕಂತಹ, ಕಾಯಂ ನೌಕರಿಗೆ ಕೊಡ್ತಾ ಇರ್ತಕ್ಕಂತಹ ಆ ಹುದ್ದೆಗಳಿಗೆ ನಾವು ಇವತ್ತು ಬಿಡಿಗಾಸಿಗೆ ಕೆಲಸ ಮಾಡ್ತಾ ಇದೀವಿ. ಹದಿನೈದು ಸಾವಿರ ಹದಿನೈದು ಸಾವಿರ ರೂಪಾಯಿಗೆ, ಹತ್ತು ಸಾವಿರ ರೂಪಾಯಿಗೆ ಇವತ್ತಿನ ದಿವಸ ಅನೇಕ ಕಡೆಗಳಲ್ಲಿ ದುಡಿತಾ ಇದ್ದಾರೆ. ಹಾಗಾಗಿ ಆ ಹುದ್ದೆಗಳಿಗೆ ನಮ್ಮನ್ನೇ ಕಾಯಂಗೊಳಿಸ್ಬೇಕು ಅನ್ನೋದು ನಮ್ಮ ಪ್ರಧಾನವಾದಂತಹ ಬೇಡಿಕೆಯಾಗಿದೆ. ಸೊ ಆ ಒಂದು ಬೇಡಿಕೆಗೋಸ್ಕರ ನಾವು ಹಲವಾರು ವರ್ಷಗಳಿಂದ ಹೋರಾಟಗಳನ್ನ ಬೆಳೆಸ್ಕೊಂಡು ಬಂದಿದ್ವಿ. ಮತ್ತೆ ಇನ್ನೊಂದು ಪರಿಷ್ಕೃತ ವೇತನ. ಪರಿಷ್ಕೃತ ವೇತನ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ಏನಿದೆ, ಐದು ವರ್ಷಕ್ಕೆ ಒಮ್ಮೆ ಈ ಒಂದು ಕನಿಷ್ಠ ವೇತನ ಏನಿದೆ ಅದನ್ನ ಪರಿಷ್ಕರಣೆ ಮಾಡ್ತಾರೆ. ಅಂದ್ರೆ ಬೆಲೆ ಏರಿಕೆಗೆ ತಕ್ಕಂತೆ ಆ ಒಂದು ಪರಿಷ್ಕರಣೆಯನ್ನ ಐದು ವರ್ಷಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗಾಗ್ಲೇ ಇಪ್ಪತ್ತೆರಡನೇ ಇಸ್ವಿಗೆನೆ ಐದು ವರ್ಷ ಆಗೋಗ್ಬಿಟ್ಟಿದೆ. ಸೊ ಈಗ ಇಪ್ಪತ್ತೈದು ನಡೀತಾ ಇದೆ, ಅಂದ್ರೆ ಮೂರು ವರ್ಷ ಆಗಿದೆ. ಆದ್ರೂ ಸಹ ಇವತ್ತಿಗೂ ಪರಿಷ್ಕೃತ ವೇತನವನ್ನ ಜಾರಿ ಮಾಡ್ತಾ ಇಲ್ಲ ನಮ್ಮ ರಾಜ್ಯ ಸರ್ಕಾರ. ಅದಕ್ಕೆ ಒಂದು ಪರಿಷ್ಕೃತ ವೇತನವನ್ನ ಜಾರಿ ಮಾಡೋದಕ್ಕೆ ಒಂದು ಸಮಿತಿಯನ್ನು ಸಹ ರಚನೆ ಮಾಡಿದ್ದಾರೆ. ಒಂದು ಕನಿಷ್ಠ ವೇತನ ಸಲಹಾ ಮಂಡಳಿಯನ್ನ ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಆದ್ರೆ ಆ ಒಂದು ಕನಿಷ್ಠ ವೇತನದ ಏನೊಂದು ಸೂಚ್ಯಂಕ ಏನಿದೆ ಅದನ್ನ ಅತ್ಯಂತ ಕಡಿಮೆಯಾಗಿ ಇವತ್ತಿನ ದಿವಸ ಗುರುತಿಸಿದ್ದಾರೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಏನು ಒಂದು ಕುಟುಂಬ ಅಂತ ಹೇಳಿದ್ರೆ ತಂದೆ ತಾಯಿ ಇರ್ಬೋದು, ಅದೇ ತರ ಇಬ್ರು ಮಕ್ಕಳು ಇರ್ಬೋದು, ಅವರ ತಂದೆ ತಾಯಿಗಳಿರ್ಬೋದು, ಇವ್ರು ಎಲ್ಲರನ್ನೂ ಸೇರಿಸ್ಬಿಟ್ಟು ಒಂದು ಕುಟುಂಬ ಅಂತ ನಾವು ಇವತ್ತು ದಿವಸ ಪರಿಗಣಿಸ್ತೀವಿ. ಹಾಗಾಗಿ ಒಂದು ಕುಟುಂಬದ ಜೀವನ ಯೋಗ್ಯ ವೇತನ ಅಂತ ಹೇಳಿದ್ರೆ ಇವತ್ತಿನ ದಿವಸ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಅದನ್ನ ನಾವು ಲೆಕ್ಕಾಚಾರ ಮಾಡಿದ್ವಿ. ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ನಾವು ಒಟ್ಟಿಗೆ ನಿಂತ್ಕೊಂಡು ರಾಜ್ಯ ಸರ್ಕಾರ ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡಿದ್ರೆ ಮೂವತ್ತಾರು ಸಾವಿರ ರೂಪಾಯಿಯನ್ನ ನಿಗದಿಗೊಳಿಸಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಮೂವತ್ತಾರು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಸುಮ್ಮನೆ ಏನೋ ಒಂದು ಲೆಕ್ಕಾಚಾರ ಹಾಕಿರೋದಲ್ಲ. ಕೇಂದ್ರದ ಅಂದ್ರೆ ಸುಪ್ರೀಂ ಕೋರ್ಟ್ ನ ತೀರ್ಪುಗಳೇನಿದೆ, ಸುಪ್ರೀಂ ಕೋರ್ಟ್ ನ ತೀರ್ಪು ರೆಪ್ಟಕೋ ಸ್ಪೆಕ್ಟ್ ಅಂತ ಹೇಳಿ ಒಂದು ಕಂಪನಿಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುವಂತ ಸಂದರ್ಭದಲ್ಲಿ ಹೇಳ್ತು, ಒಂದು ಕನಿಷ್ಠ ವೇತನ ಒಂದು ಕುಟುಂಬಕ್ಕೆ ಕೊಡಬೇಕು ಅಂತ ಹೇಳಿದ್ರೆ ಎಷ್ಟು ಆಹಾರ ಧಾನ್ಯವನ್ನ ಅವರು ಉಪಯೋಗಿಸ್ತಾರೆ, ಅದೇ ತರದಲ್ಲಿ ಆ ಒಂದು ಕುಟುಂಬಕ್ಕೆ ಎಷ್ಟು ಬಟ್ಟೆ ಬೇಕಾಗುತ್ತೆ, ಅದೇ ತರದಲ್ಲಿ ಆರೋಗ್ಯ ಸೌಲಭ್ಯಕ್ಕೆ ಎಷ್ಟು ಬೇಕಾಗುತ್ತೆ, ಮನೆ ಬಾಡಿಗೆಗೆ ಎಷ್ಟು ಬೇಕಾಗುತ್ತೆ, ಈ ಎಲ್ಲ ವಿಚಾರಗಳನ್ನ ನೀವು ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿದೆ. ಹಾಗಾಗಿ ನಮ್ಮ ಸಂಘಟನೆ ಹಾಗೂ ಎಲ್ಲ ಸಂಘಟನೆಗಳು ಕೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ ನ ತೀರ್ಪಿನ ಅನ್ವಯ ನೀವು ವೇತನವನ್ನ ಪರಿಷ್ಕರಣೆ ಮಾಡಬೇಕು ಅಂತ ನಾವೊಂದು ಲೆಕ್ಕಾಚಾರ ಹಾಕಿದ್ವಿ. ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಬೆಲೆ ಏರಿಕೆಗಳ ಪಟ್ಟಿಯನ್ನು ತಗೊಂಡ್ಬಂದಿದ್ವಿ. ಅದೇ ತರದಲ್ಲಿ ಅಗತ್ಯ ವಸ್ತುಗಳ ಪಟ್ಟಿಗಳನ್ನು ತಗೊಂಡ್ಬಂದಿದ್ವಿ. ಅವೆಲ್ಲವನ್ನು ಲೆಕ್ಕಾಚಾರ ಹಾಕ್ಬಿಟ್ಟು ಎಷ್ಟು ಕ್ಯಾಲೋರಿ ಅಂದ್ರೆ ಆರೋಗ್ಯಯುತವಾದಂತಹ ಮನುಷ್ಯ ಬದುಕ್ಬೇಕಂತ ಹೇಳಿದ್ರೆ ಎಷ್ಟು ಕ್ಯಾಲೋರಿ ಆಹಾರ ಬೇಕಾಗುತ್ತೆ, ಇವು ಎಲ್ಲವನ್ನು ಸಹ ಲೆಕ್ಕಾಚಾರ ಹಾಕ್ಬಿಟ್ಟು ನಾವು ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ವೇತನ ಇವತ್ತು ಜಾರಿ ಆಗ್ಲೇಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒಕ್ಕರಲಿನ ಬೇಡಿಕೆ ಆಗಿದೆ. ಆದ್ರೆ ಹಿಂದಿದ್ದಂತಹ ಏನು ಬೊಮ್ಮಾಯಿಯವರ ಸರ್ಕಾರ ಏನ್ ಮಾಡ್ತು, ನಮ್ಮ ಬೇಡಿಕೆಗಳನ್ನ ಪರಿಗಣಿಸಲಿಲ್ಲ. ಅವರು ಸಾರಾಸಕ್ಕಾಗಿ ಇರ್ತಕ್ಕಂಥ ವೇತನಕ್ಕೆ ಹತ್ತು ಪರ್ಸೆಂಟ್ ಅನ್ನ ಜಾಸ್ತಿ ಮಾಡ್ಬಿಟ್ಟು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ನಾವು ಅದನ್ನ ಪ್ರತಿಭಟನೆ ಮಾಡಿದ್ವಿ, ಇದು ಯಾವುದೇ ರೀತಿಯಲ್ಲೂ ವೈಜ್ಞಾನಿಕವಾಗಿಲ್ಲ, ನಮಗೆ ವೇತನ ವಂಚನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ತರದ ಹೋರಾಟಗಳನ್ನ ಮಾಡಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರನ್ನ ಸಂಘಟಿಸ್ಬಿಟ್ಟು ಹೋರಾಟ ಮಾಡಿದ್ವಿ. ಕೊನೆಗೆ ಆ ಸರ್ಕಾರ ತೊಲಗಿತು. ಈಗ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ಏನ್ ಹೇಳಿದೆ, ನಾವು ಅಧಿಕಾರಕ್ಕೆ ಬಂದಲ್ಲಿ ಪರಿಷ್ಕೃತ ವೇತನವನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಹಿಂದೊಂದು ಸಮಿತಿಯನ್ನು ಸಹ ಮಾಡಿದ್ದಾರೆ. ಆದ್ರೆ ಅದಕ್ಕೂ ಸಹ ನಮ್ಮ ಮಾಲೀಕ ವರ್ಗದವರು ಬೇರೆ ಬೇರೆಯವರು ಹೋಗ್ಬಿಟ್ಟು ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ತಗೊಂಡ್ಬಂದಿದ್ದಾರೆ. ಈಗ ಎರಡನೇದಾಗಿ ಪರಿಷ್ಕೃತ ವೇತನವನ್ನ ಏನೊಂದು ಅಧಿಸೂಚನೆ ಹೊರಡಿಸಿದ್ದಾರೆ, ಅದಕ್ಕೂ ಸಹ ಹೋಗ್ಬಿಟ್ಟು ಕೋರ್ಟಿಗೆ ಹೋಗ್ಬಿಟ್ಟು ತಡೆಯಾಜ್ಞೆ ತರಬೇಕಂತ ಹೋಗಿದ್ದಾರೆ. ಕೊನೆಗೆ ಕೋರ್ಟ್ ಹೇಳ್ತು, ನೋಡಿ ಇದು ಅಂತಿಮ ಅಧಿಸೂಚನೆ ಅಲ್ಲ, ಈಗಾಗಲೇ ಮಾಡಿರ್ತಕ್ಕಂಥದ್ದು ಕರಡು ಅಧಿಸೂಚನೆ, ಹಾಗಾಗಿ ನಾವು ಇದಕ್ಕೆ ತಡೆಯಾಜ್ಞೆ ಕೊಡೋದಿಲ್ಲ ಅಂತ ಕೋರ್ಟ್ ಹೇಳಿದೆ. ಹಾಗಾದ್ರೆ ಹೊಸ ವೇತನವನ್ನ ಇವತ್ತು ಜಾರಿ ಮಾಡ್ಬೇಕಲ್ಲ, ಆ ಹೊಸ ವೇತನವನ್ನು ಜಾರಿ ಮಾಡೋದಕ್ಕೂ ಸಹ ಒಂದು ಸಮಿತಿಯನ್ನ, ಪರಿಷ್ಕರಣಾ ಸಮಿತಿಯನ್ನ ಮಾಡಿದ್ದಾರೆ. ಆ ಒಂದು ಪರಿಷ್ಕರಣಾ ಸಮಿತಿಯಲ್ಲಿ ನಮ್ಮ ಸಂಘಟನೆ AIUTUC ಸಹ ಭಾಗವಹಿಸಿದೆ. ಅಲ್ಲೂ ಸಹ ನಾವು ಹಲವಾರು ಸಲಹೆಗಳನ್ನ ಕೊಟ್ಟಿದ್ವಿ, ಯಾವ ತರದಲ್ಲಿ ಕನಿಷ್ಠ ವೇತನವನ್ನ ಜಾರಿಗೊಳಿಸಬೇಕು, ಜೀವನ ಯೋಗ್ಯವಾದಂತಹ ವೇತನ ಯಾವ ರೀತಿ ಇರಬೇಕು ಅನ್ನೋ ಎಲ್ಲ ವಿಚಾರಗಳನ್ನು ನಾವು ಅವತ್ತಿನ ದಿವಸ ಅಲ್ಲಿ ಮಂಡನೆ ಮಾಡಿದ್ವಿ. ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಂದು ಸಭೆ ನಡೆಯಿತು, ಅಂತಿಮವಾದ ಸಭೆ ಆಗಿದೆ. ಆ ಸಭೆಯಲ್ಲಿ ಒಂಬತ್ತು ಜನ ಕಾರ್ಮಿಕ ಇಲಾಖೆ ಹಾಗೂ ಇತರ ಇಲಾಖೆಗಳ ಅಧಿಕಾರಿಗಳು ಇದ್ರು. ಅದೇ ತರದಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ನಾವೆಲ್ಲ ಒಂಬತ್ತು ಜನ ಇದ್ವಿ, ಮಾಲೀಕ ವರ್ಗದಿಂದಲೂ ಸಹ ಒಂಬತ್ತು ಜನ ಇದ್ವಿ. ಹಾಗಾಗಿ ಆ ಒಂದು ಸಭೆಯಲ್ಲಿ ತೀರ್ಮಾನ ಆಗಿರೋದು, ಏನೊಂದು ಪರಿಷ್ಕರಣಾ ವೇತನ ಇದೆ ಅದು ಮೂವತ್ತಾರು ಸಾವಿರ ರೂಪಾಯಿ ಮಾಡ್ಲಿಕ್ಕೆ ಆಗದೆ ಇದ್ರು ಇಪ್ಪತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ, ಅದೇ ತರದಲ್ಲಿ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಏನು ಅದರಲ್ಲಿ ಸ್ಕಿಲ್ಡು, ಅನ್ಸ್ಕಿಲ್ಡು, ಈ ತರದ ಹೈಲಿ ಸ್ಕಿಲ್ಡ್ ಅಂತ ಏನಿದೆ ಅವರಿಗೆಲ್ಲ ಜಾರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಅಧಿಸೂಚನೆಯನ್ನ ಮಾಡಿದೆ. ಈಗ ಮಾಲೀಕ ವರ್ಗದವರು ಅದಕ್ಕೆ ಹೋಗ್ಬಿಟ್ಟು ಸ್ಟೇ ತಗೊಂಡ್ಬರ್ತೀವಿ ಅಂತ ಹೇಳ್ಬಿಟ್ಟು ಓಡಾಡ್ತಿದ್ದಾರೆ. ಅದಕ್ಕೆ ಸ್ಟೇನು ಸಹ ತರೋದಕ್ಕೆ ಅವ್ರು ಮುಂದೆ ಹೋಗಿದ್ದಾರೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇರೋದು, ಈಗಾಗಲೇ ಮೂರು ವರ್ಷಗಳ ಕಾಲ ನಮ್ಗೆ ವಂಚನೆ ಆಗಿದೆ, ನಮ್ಮ ವೇತನ ಪರಿಷ್ಕರಣೆ ಆಗಿಲ್ಲ, ಬಿಡಿಗಾಸಿಗೆ ನಾವು ಇವತ್ತಿನ ದಿವಸ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶ ಮಾಡಿಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಆ ಒಂದು ಪರಿಷ್ಕರಣಾ ವೇತನವನ್ನ ಜಾರಿ ಮಾಡಬೇಕು ಅಂತ ಒತ್ತಾಯಿಸೋದಕ್ಕೋಸ್ಕರ ನಾವು ಇವತ್ತಿನ ದಿವಸ ರಾಜ್ಯ ಮಟ್ಟದ ಒಂದು ಪ್ರತಿಭಟನೆಯನ್ನ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿರೋದು. ಹಾಗಾಗಿ ಕಾರ್ಮಿಕ ಬಂಧುಗಳು ದೊಡ್ಡ ಮಟ್ಟದಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಒಳ್ಳೆ ರೀತಿಯ ಒಂದು ಪ್ರತಿಕ್ರಿಯೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ಎರಡನೆಯ ಒಂದು ನಮ್ಮ ಮುಖ್ಯ ಬೇಡಿಕೆ ಅಂತ ಹೇಳಿದ್ರೆ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಮಿಕರ ಸಹಕಾರ ಸಂಘ ಆಗ್ಬೇಕಾಗುತ್ತೆ. ನಮ್ಮ ಸಂಘಟನೆ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದೆ. ಏನಿವತ್ತು ಕನಿಷ್ಠ ವೇತನ ಸರ್ಕಾರ ಜಾರಿ ಮಾಡುತ್ತೆ, ಆದ್ರೆ ಆ ಕನಿಷ್ಠ ವೇತನವನ್ನ ನಮ್ಗೆ ಕೊಡೋದಿಲ್ಲ. ಏನಿವತ್ತು ಕಾಂಟ್ರಾಕ್ಟ್ಗಳು ಯಾರಿರ್ತಾರೆ, ಹೊರಗುತ್ತಿಗೆಯ ಒಂದು ಏಜೆನ್ಸಿಗಳು ಯಾರಿರ್ತಾರೆ, ಆ ಏಜೆನ್ಸಿಯವರು ಇವತ್ತೊಂದು ದಿವಸ ಆ ಕನಿಷ್ಠ ವೇತನವನ್ನು ಕೊಡೋದಿಲ್ಲ, ಸರ್ಕಾರಕ್ಕೆ ಅದನ್ನು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅದೇ ತರದಲ್ಲಿ ಪ್ರಾವಿಡೆಂಟ್ ಫಂಡ್ ಇರ್ಬೋದು, ಇ ಎಸ್ ಐ ಇರ್ಬೋದು, ಇವು ಯಾವುದನ್ನು ಸಹ ಕೊಡೋದಿಲ್ಲ. ಇ ಎಸ್ ಐ ಕಾರ್ಡ್ ಕೊಡಿ ಅಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಆ ಕಾರ್ಡ್ಗಳನ್ನ ಕೊಟ್ಟಿರೋದಿಲ್ಲ. ಅದೇ ತರದಲ್ಲಿ ಪಿ ಎಫ್ ಹಣ ಏನಿದೆ, ನಮಗೆ ಸರ್ಕಾರ ಸಂದಾಯ ಮಾಡ್ತಕ್ಕಂತ ಹಣ ಮತ್ತೆ ನಮ್ಮ ಏನೊಂದು ವೇತನದಲ್ಲಿ ಕಟಾವು ಮಾಡಿರ್ತಕ್ಕಂತಹ ಹಣ ಏನಿದೆ, ಇಪ್ಪತ್ಮೂರು ಶೇಕಡ ಇಪ್ಪತ್ನಾಲ್ಕು ಶೇಕಡ ಏನ್ ಬರುತ್ತೆ ಅದನ್ನು ಸಹ ಅವರು ಸಂದಾಯ ಮಾಡೋದಿಲ್ಲ. ಸೊ ಈ ರೀತಿಯಾಗಿ ಕಾರ್ಮಿಕರಿಗೆ ಸಂದಾಯವಾಗಬೇಕಾದಂತ ಹಣ ಕೋಟ್ಯಾಂತರ ರೂಪಾಯಿ ಇವತ್ತೊಂದು ದಿವಸ ವಂಚನೆ ಹಾಕಿದ್ವಿ, ವಂಚನೆ ಆಗಿದೆ.
ಅದ್ರ ವಿರುದ್ಧ ನಾವು ಬೇರೆ ಬೇರೆ ಕಡೆದಲ್ಲಿ ಕೋರ್ಟ್ಗೆ ಹೋಗ್ಬಿಟ್ಟು ಕೇಸ್ಗಳನ್ನ ಹಾಕಿದ್ವಿ. ಕೊನೆಗೆ ಏನು ಕಾಂಟ್ರಾಕ್ಟ್ಗಳ ಮೂಲಕ ಆ ಹಣವನ್ನು ಸಹ ನಮ್ಮ ಕಾರ್ಮಿಕರಿಗೆ ಸಲ್ಲಿಸೋ ರೀತಿಯಲ್ಲಿ ಇವತ್ತು ನಾವು ಮಾಡ್ತಾ ಇದೀವಿ. ಆದ್ರೆ ದಿನನಿತ್ಯ ಇದೇ ಕೆಲಸ ಆಗೋಗ್ಬಿಡುತ್ತೆ. ಕೇಸ್ ಹಾಕು ಸರ್, ಸಂಬಳ ಕೊಡ್ತಾ ಇಲ್ಲ ಸರ್, ಬರೀ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ಸರ್, ಹದಿನೈದು ಸಾವಿರ ರೂಪಾಯಿ ಸೈನ್ ಹಾಕೋತಾ ಇದ್ದಾನೆ, ಇ ಎಸ್ ಐ ಕಾರ್ಡ್ ಕೊಟ್ಟಿಲ್ಲ, ಪಿ ಎಫ್ ಕಟ್ಟಿಲ್ಲ. ಇದು ನಮ್ಮ ಕಾರ್ಮಿಕರ ಮುಂದಿರ್ತಕ್ಕಂತಹ ಗೋಳು. ಇದಕ್ಕೆ ಕೊನೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಹಕಾರ ಸಂಘ ಏನಿದೆ, ಆ ಸಹಕಾರ ಸಂಘ ರಚನೆ ಆದ್ರೆ ನಮ್ಗೆ ನಮ್ಮ ಕನಿಷ್ಠ ವೇತನ ಪ್ರತಿ ತಿಂಗಳು ಐದನೇ ತಾರೀಕು ಸಂದಾಯ ಆಗುತ್ತೆ. ಅದೇ ತರದಲ್ಲಿ ನಮ್ಮ ಪಿ ಎಫ್ ಇರ್ಬೋದು, ಇ ಎಸ್ ಐ ಇರ್ಬೋದು, ಇದೆಲ್ಲವೂ ಸಹ ನಮಗೆ ಗ್ಯಾರಂಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ರಾಜ್ಯ ಸರ್ಕಾರಕ್ಕೆ ಹಲವಾರು ವರ್ಷಗಳಿಂದ ಬೀದರ್ ಮಾದರಿಯ ಸಹಕಾರ ಸಂಘವನ್ನ ರಚನೆ ಮಾಡಿ ಅಂತ ನಾವು ಕೇಳ್ತಾ ಇದ್ವಿ. ನಮ್ಮ ಒಂದು ಹೋರಾಟದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ಆ ಒಂದು ಸಹಕಾರ ಸಂಘ ಮಾಡೋದಕ್ಕೆ ಮುಂದೆ ಬಂದಿದೆ. ಸ್ನೇಹಿತರೆ, ಸಹಕಾರ ಸಂಘ ಕೊನೆ ಅಲ್ಲ. ಸಹಕಾರ ಸಂಘ ಆಗೋಗ್ಬಿಟ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಾವು ಇವತ್ತಿನ ದಿವಸ ನೋಡ್ತಾ ಇಲ್ಲ. ಆದ್ರೆ ಏನೊಂದು ಇವತ್ತು ಸರ್ಕಾರದ ನಮಗೆ ಸಲ್ಲಿಸಿರ್ತಕ್ಕಂತ ವೇತನದಲ್ಲಿ ವಂಚನೆ ಆಗ್ತಾ ಇದೆ, ಅದಕ್ಕೆ ಅಷ್ಟರ ಮಟ್ಟಿಗೆ ತಡೆ ಆಗುತ್ತೆ. ಮತ್ತೆ ನಮ್ಮ P F, E S I ಇನ್ನಿತರ ಸೌಲಭ್ಯಗಳೇನಿದೆ ಅದು ಅಷ್ಟರ ಮಟ್ಟಿಗೆ ನಮಗ್ ಸಿಗುತ್ತೆ. ಹಾಗಾಗಿ ಸಹಕಾರ ಸಂಘ ಆದ್ರೂ ಸಹ ಅದ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ನಮ್ಮ ಸಂಘಟನೆ ಇವತ್ತು ಚರ್ಚೆ ಮಾಡ್ಬಿಟ್ಟು ಅದರಲ್ಲಿ ಭಾಗವಹಿಸ್ತಾ ಇದೆ. ಆದ್ರೆ ನಮ್ಮ ಏನೊಂದು ಕಾಯಂಗೊಳಿಸುವ ಬೇಡಿಕೆ ಏನಿದೆ, ಆ ಕಾಯಂಗೊಳಿಸುವ ಬೇಡಿಕೆ ಸರ್ಕಾರ ಕಾಯಂಗೊಳಿಸುವ ತನಕನೂ ಸಹ ಮುಂದುವರಿತದೆ. ಹಾಗಾಗಿ ಈ ಒಂದು ಬೇಡಿಕೆ ಏನಿದೆ, ಸಹಕಾರ ಸಂಘದ ರಚನೆ ಬಗ್ಗೆ ನಮ್ಮ ಸಂಘಟನೆ ಏನಿದೆ ಒಂದಾಗಿ ನಿಂತ್ಕೊಂಡ್ಬಿಟ್ಟು ಸರ್ಕಾರದ ಜೊತೆಯಲ್ಲಿ ಇವತ್ತು ಚರ್ಚೆ ಮಾಡ್ತಾ ಇದೆ. ಈ ಒಂದು ಸಹಕಾರ ಸಂಘ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನೇಕ ಕಡೆಗಳಲ್ಲಿ ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ರು ನಮ್ಮ ಹತ್ರ. ಓ, ನೀವು ಮೆಂಬರ್ ಆಗ್ಬೇಕು, ನೀವು ಮೆಂಬರ್ ಆದ್ರೆ ಮಾತ್ರ ನಾವು ಸಂಘ ಮಾಡಕ್ಕಾಗತ್ತೆ, ಕೋಆಪರೇಟಿವ್ ಆಕ್ಟ್ ಮೂಲಕ ಮಾಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ಬಿಟ್ಟು ರಿಸಿಪ್ಟ್ ಕೊಟ್ರು. ಆದ್ರೆ ಕೊನೆಗೆ ಏನೊಂದು ಏಜೆನ್ಸಿಗಳಿದಾರಲ್ಲ, ಆ ಏಜೆನ್ಸಿ ಅವರೆಲ್ಲ ಹೋಗ್ಬಿಟ್ಟು ಕೋರ್ಟ್ ಹೋಗ್ಬಿಟ್ಟು ಸ್ಟೇ ತಗೊಂಡ್ಬಂದಿದ್ದಾರೆ. ಆ ಸ್ಟೇನ ವೆಕೇಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಮಾಡ್ಬೇಕು ಇವತ್ತಿನ ದಿವಸ. ಯಾಕೆ ಇವತ್ತು ಸಹಕಾರ ಸಂಘ ಬೇಕು, ಅದನ್ನ ಯಾತಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಸರ್ಕಾರ ಇವತ್ತು ಕೋರ್ಟ್ ಮೂಲಕ ಹೋಗ್ಬಿಟ್ಟು ಆ ಒಂದು ಸ್ಟೇ ಅನ್ನ ವೆಕೇಟ್ ಮಾಡಿಸ್ಬೇಕಾಗುತ್ತೆ. ಯಾಕಂದ್ರೆ ಇದು ಹಗಲ ಧೋರಣೆ. ಇವತ್ತು ಏನೊಂದು ಏಜೆನ್ಸಿಗಳು ಯಾರಿದ್ದಾರೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಹಗಲು ಧೋರಣೆ. ಅದನ್ನ ಇವತ್ತು ಸರ್ ನಮ್ಮ ಸರ್ಕಾರ ನಮ್ಮ ಏನೊಂದು ಹೈಕೋರ್ಟ್ಗೆ ಮನೆ ಅದನ್ನು ಮನವರಿಕೆ ಮಾಡ್ಕೊಡ್ಬೇಕಾಗುತ್ತೆ. ಮನವರಿಕೆ ಮಾಡ್ಕೊಟ್ಬಿಟ್ಟು ಆ ಒಂದು ಸ್ಟೇ ಏನಿದೆ, ತಡೆಯಾಜ್ಞೆ ಏನಿದೆ, ಅದನ್ನ ವೆಕೇಟ್ ಮಾಡಿಸ್ಬೇಕು, ತೆರವುಗೊಳಿಸ್ಬೇಕು ಅನ್ನೋ ಒಂದು ಒತ್ತಡವನ್ನು ನಾವು ಇವತ್ತಿನ ದಿವಸ ಸರ್ಕಾರದ ಮೇಲೆ ಹಾಕ್ಬೇಕು ಅಂತ ಹೇಳಿ ಮುಖ್ಯವಾಗಿ ಎರಡು ಪ್ರಧಾನವಾಗಿ ಎರಡು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಈ ಒಂದು ಹೋರಾಟವನ್ನು ನಾವು ರಾಜ್ಯದಾದ್ಯಂತ ಇವತ್ತಿನ ದಿವಸ ಸಂಘಟನೆ ಮಾಡ್ತಾ ಇದ್ದೀವಿ. ಒಂದು, ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಬೇಕು. ಅದ್ರ ಜೊತೆಯಲ್ಲಿ ಪರಿಷ್ಕೃತ ವೇತನ ಏನಿದೆ ಆ ಪರಿಷ್ಕೃತ ವೇತನವನ್ನ ಜಾರಿಗೊಳಿಸಬೇಕು. ಇಪ್ಪತ್ತೆರಡು ಸಾವಿರದ ಒಂಬೈ ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಏಪ್ರಿಲ್ ತಿಂಗಳಿಂದಲೇ ಆ ಪರಿಷ್ಕೃತ ವೇತನ ಏನಿದೆ ಅದನ್ನ ಜಾರಿಗೊಳಿಸಬೇಕು. ಆ ಹಿಂಬಾಕಿ ಏನಿದೆ ಅದು ಎಲ್ಲವನ್ನು ಸಹ ನಮ್ಮ ಖಾತೆಗಳಿಗೆ ಜಮಾ ಮಾಡಬೇಕು ಅನ್ನೋದು ನಮ್ಮ ಒಂದು ಪ್ರಧಾನವಾದಂತ ಬೇಡಿಕೆ. ಎರಡನೇ ಬೇಡಿಕೆ, ಜಿಲ್ಲಾ ಮಟ್ಟದಲ್ಲಿ ಏನೊಂದು ಸಹಕಾರ ಸಂಘ ಮಾಡಿ ನಮ್ಗೆ ಏನೊಂದು ವೇತನ ವಂಚನೆ ಆಗ್ತಾ ಇದೆ, ಆ ವೇತನ ವಂಚನೆಯನ್ನ ತಡೆಗಟ್ಟಬೇಕು ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಸೊ ಈ ಒಂದು ಎರಡು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತಿನ ದಿವಸ ರಾಜ್ಯದಾದ್ಯಂತ ಹೋರಾಟವನ್ನ ಬೆಳೆಸ್ತಾ ಇದ್ದೀವಿ. ಅದರ ಪ್ರಯುಕ್ತ ಇವತ್ತು ನಮ್ಮ ಮೈಸೂರಿನಲ್ಲೂ ಸಹ ಹೋರಾಟ ನಡೀತಾ ಇದೆ. ಈ ಒಂದು ಹೋರಾಟಕ್ಕೆ ಬಂದಿರತಕ್ಕಂತಹ ಎಲ್ಲ ನನ್ನ A I U T C ಸಂಘಟನೆಗೆ ಸಂಯೋಜಿತಗೊಂಡಿರ್ತಕ್ಕಂಥ ವಿವಿಧ ಕಾರ್ಮಿಕ ಸಂಘಟನೆಯ ಸಹೋದರ ಸಹೋದರಿಯರನ್ನ ನಾನು ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಸೊ ಇವತ್ತಿನ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ ಅವರು ಎಷ್ಟೇ ಒಂದು ವೇತನವನ್ನ ಪರಿಷ್ಕರಣೆ ಮಾಡಿದ್ರು ಸಹ ಬೆಲೆ ಏರಿಕೆ ತಕ್ಕಂತೆ ಅವರು ಮಾಡೋದಿಲ್ಲ. ಸೊ ನಿಮ್ಗೆ ಗೊತ್ತಿರ್ಬೇಕು, ಯಾವ ತರದಲ್ಲಿ ಇವತ್ತು ಹದಿನೈದು ಸಾವಿರ ರೂಪಾಯಿಗೆ ಹದಿನೆಂಟು ಸಾವಿರ ರೂಪಾಯಿಗೆ ನೀವು ಕೆಲಸ ಮಾಡ್ತಾ ಇದ್ರೆ ಒಂದು ಸಂಸಾರ ಇವತ್ತು ಗಂಡ ಹೆಂಡತಿ ಇಬ್ಬರು ಮಕ್ಕಳಿರ್ಬೋದು, ಅವರನ್ನ ಸಾಕೋಕಾಗುತ್ತೆ ಇವತ್ತು ಹದಿನೆಂಟು ಸಾವಿರ. ನಾಳೆ ಇಪ್ಪತ್ತಾರು ಸಾವಿರ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಮಾಡ್ತಾರೆ ಅವ್ರು, ಮಾಡ್ಲೇಬೇಕು, ಮಾಡ್ಲಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ. ಆ ಆದ್ರೂ ಸಹ ಈ ಒಂದು ಬೆಲೆ ಏರಿಕೆ ದಿನಗಳಿಗೆ ಅದು ಯಾವುದೇ ತರದಲ್ಲೂ ವೇತನ ಹೆಚ್ಚಳ ಇಲ್ಲ. ಬೆಲೆ ಏರಿಕೆ ಅಂತ ಹೇಳಿದ್ರೆ ಇವತ್ತು ದಿನೇ ದಿನೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಬ್ಬರನ್ನೊಬ್ಬರು ಇವತ್ತು ಪೈಪೋಟಿ ಮಾಡ್ತಾರೆ. ಎಲ್ಲ ದವಸ ಧಾನ್ಯಗಳ ಬೆಲೆಗಳು ಇವತ್ತು ದಿವಸ ನಾಗಾಲೋಟದಿಂದ ಮೇಲೆ ಹೋಗ್ತಾ ಇದೆ. ಆರೋಗ್ಯದ ಸೌಲಭ್ಯ ಅದು ಸಹ ಇವತ್ತಿನ ದಿವಸ ಅತ್ಯಂತ ದುಬಾರಿಯಾಗಿ ಹೋಗಿದೆ. ಎಲ್ಲವೂ ಸಹ ಇವತ್ತಿನ ದಿವಸ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲವೂ ಸಹ ವ್ಯಾಪಾರೀಕರಣ ಆಗೋಗ್ಬಿಟ್ಟಿದೆ. ಇದ್ರ ವಿರುದ್ಧ ಒಂದು ಅವಿರತವಾದಂತ ಒಂದು ಒಕ್ಕೂಟ ಹೋರಾಟ ಇವತ್ತು ದಿವಸ ದೇಶದಾದ್ಯಂತ ರಾಜ್ಯದಾದ್ಯಂತ ಬೆಳಿಬೇಕಾಗುತ್ತೆ. ಅಂತ ಹೋರಾಟವನ್ನ ನಮ್ಮ A I U T U C ಕಾರ್ಮಿಕ ಸಂಘಟನೆ ಇವತ್ತು ಬೆಳೆಸ್ತಾ ಇದೆ. ಅದು ಬರೇ ಒಂದು ಏನು ಗುತ್ತಿಗೆ ಪದ್ಧತಿಯ ವಿರುದ್ಧದ ಹೊರಗುತ್ತಿಗೆಯ ಒಂದು ಕಾರ್ಮಿಕರ ಹೋರಾಟ ಅಲ್ಲ, ಫ್ಯಾಕ್ಟರಿಗಳಲ್ಲಿ ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಹೋರಾಟ ಇರ್ಬೋದು, ಆಶಾ ಕಾರ್ಯಕರ್ತೆಯರ ಹೋರಾಟ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರ ಹೋರಾಟಗಳಿರ್ಬೋದು, ಈ ಎಲ್ಲ ಕಾರ್ಮಿಕರ ಒಂದು ಹೋರಾಟಗಳನ್ನ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಳೀತಾ ಇರ್ತಕ್ಕಂಥ ಸಂಘಟನೆ ಅಂತ ಹೇಳಿದ್ರೆ ನಮ್ಮ A I U T C ಕಾರ್ಮಿಕ ಸಂಘಟನೆ. ಒಂದು ಸಂಧಾನಾತೀತವಾದಂತಹ ಹೋರಾಟದ ಪರಂಪರೆ ಇರ್ತಕ್ಕಂತಹ ನಮ್ಮ A I U T C ಸಂಘಟನೆಯ ಹೋರಾಟಗಳಲ್ಲಿ ತಾವುಗಳು ಬರೋ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗವಹಿಸಬೇಕು. ಈ ಒಂದು ಹೋರಾಟವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಒಂದು ದೊಡ್ಡ ಮಟ್ಟದ ಭಾಗವಹಿಸಿಕೆಯಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ಮುಂಬರುವ ದಿನಗಳಲ್ಲೂ ಸಹ ಸರ್ಕಾರ ನಮ್ಮ ಒಂದು ಬೇಡಿಕೆಗಳನ್ನ ಒಪ್ಪಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಮಟ್ಟದ ಹೋರಾಟವನ್ನ ನಾವು ಬೆಂಗಳೂರಿನಲ್ಲಿ ಹಾಕೋಬೇಕಾಗುತ್ತೆ. ಅದಕ್ಕೆ ತಾವುಗಳು ಸಹ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು, ಆ ಒಂದು ಹೋರಾಟವನ್ನು ಸಹ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡು, ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. A I U T U C ಜಿಂದಾಬಾದ್. ಗುತ್ತಿಗೆ ಪದ್ಧತಿ ರದ್ದಾಗಲಿ, ರದ್ದಾಗಲಿ. ಪರಿಷ್ಕೃತ ವೇತನವನ್ನ ಈ ಕೂಡಲೇ ಜಾರಿಗೊಳಿಸಿ, ಜಾರಿಗೊಳಿಸಿ.
ಇಲ್ಲಿಯವರೆಗೆ ನಮ್ಮಲ್ಲಿರುವ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಮಾರ್ಗವೇನು ಮತ್ತು ಸರ್ಕಾರದ ಕಣ್ಣನ್ನು ತೆರೆಸಬೇಕಾಗಿ ನಾವು ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಭಟನೆ ಕುರಿತು ಮಾತಾಡಂತ ಕೆ ಭಟ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಹರೀಶ್ ಅವರು ಬನ್ನಿ, ದಯವಿಟ್ಟು ಒಂದೆರಡು ಮಾತಾಡಿ.
ಸ್ನೇಹಿತರೆ, ಇವತ್ತು ನಾವಿಲ್ಲಿ ಪರಿಷ್ಕೃತ ವೇತನನ ಜಾರಿ ಮಾಡಬೇಕು, ಹಾಗೆ ಇ ಎಸ್ ಐ ಅದರ ಲಿಮಿಟ್ ಏನಿದೆ ಈಗ ಇಪ್ಪತ್ತೊಂದು ಸಾವಿರ ಇದೆ. ಈಗ ಅದನ್ನ ಇವತ್ತಿನ ಬೆಲೆ ಏರಿಕೆಗೆ ತಕ್ಕ ಹಾಗೆ ಮೂವತ್ತ ಮೂವತ್ತಾರು ಸಾವಿರಕ್ಕೆ ಏರಿಸ್ಬೇಕು. ಹಾಗೂ ಇಲ್- ಇಲ್ಲಿಂದ ಈಗಾಗಲೇ ಕರ್ನಾಟಕ ಸರ್ಕಾರ ಹೇಳಿದೆ, ನಾವು ಡಿ ಸಿ ಅಡಿಯಲ್ಲಿ ಎಲ್ಲಾ ಗುತ್ತಿಗೆ ನೌಕರರನ್ನ ಸರ್ಕಾರದ ಒಂದು ಬಾಡಿಯನ್ನ ಮಾಡಿ ಅದರ ಮೂಲಕ ಗುತ್ತಿಗೆ ನೌಕರರನ್ನ ತಗೊಳ್ತೀವಿ ಅಂತ ಏನು ಮಾಡಿದ್ದಾರೆ. ಆ ಬೀದರ್ ಮಾದರಿ ಇದನ್ನ ಮೈಸೂರಲ್ಲೂ ಕೂಡ ತಂದಿದ್ದಾರೆ. ಆದ್ರೆ ಅದನ್ನ ಜಾರಿಗೊಳಿಸೋದ್ರಲ್ಲಿ ಬಹಳ ವಿಳಂಬ ಆಗ್ತಾ ಇದೆ. ಇವುಗಳನ್ನ ವಿರೋಧಿಸಿ ನಾವಿವತ್ತಿಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ಲಾ ಗುತ್ತಿಗೆ ನೌಕರರು ಇವತ್ತು ಅವರ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಅವರು ಕೊಡೋ ಸಂಬಳ ಅತಿ ಕಡಿಮೆ ಹದಿನೈದು ಸಾವಿರ. ಅದು ಹೋರಾಟ ಮಾಡಿದ ನಂತರ. ಇದಕ್ಕೂ ಮೊದಲು ಹೋರಾಟ ಇಲ್ಲ, ಸಂಘಟನೆ ಮಾಡಿಲ್ಲ ಅಂದ್ರೆ ರೂಲ್ ಬುಕ್ ಅಲ್ಲಿ ಕಾನೂನು ಪ್ರಕಾರ ಇರುತ್ತೆ. ಎಷ್ಟಿರುತ್ತೆ ನಿಮ್ಗೆ ಸಂಬಳ? ಹದಿನೈದು ಸಾವಿರ ಅಂತ ಇರುತ್ತೆ. ಇವತ್ತು ಕೂಡ ಎಂಟು ಸಾವಿರ ಒಂಬತ್ ಸಾವಿರಕ್ಕೆ ಕೆಲಸ ಮಾಡ್ತಿರುವಂತಹ ಗುತ್ತಿಗೆ ಅಡಿಯಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರಿದ್ದಾರೆ. ಎಲ್ಲೆಲ್ಲಿ ನೀವು ಸಂಘಟಿತರಾಗಿದ್ದೀರಾ, ಒಗ್ಗಟ್ಟಾಗಿ ಹೋರಾಟ ಮಾಡಿದೀರಾ, ನಿಮಗದು ಸಿಕ್ಕುತ್ತೆ. ಆದ್ರೆ ನೀವು ಯಾವತ್ತಲ್ಲಿ ಹೋರಾಟದಲ್ಲಿ ವೀಕ್ನೆಸ್ ಬರುತ್ತೆ, ಮತ್ತೆ ಯಾವ್ದಾವ್ದೋ ಸುಳ್ಳಿನ ನೆಪದಲ್ಲಿ ನೀವು ಅಟೆಂಡೆನ್ಸ್ ಹಾಕಿಲ್ಲಂತೆ, ನೀವು ಟೈಮಿಂಗ್ ಬಂದಿಲ್ವಂತೆ, ಆ ಕತೆ ಈ ಕತೆ ಅಂತ ಹೇಳ್ಬಿಟ್ಟು ಬರೋ ದುಡ್ಡನ್ನು ನುಂಗ್ಕೊಳ್ತಾರೆ. ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ, ಕಾನೂನುಗಳು ಕಾನೂನುಗಳಲ್ಲಿ ಆಗುತ್ತೆ. ಅಲ್ಲಿ ಏನೋ ರಾಜಕೀಯದವ್ರು ಬಡದಾಡ್ತಾ ಇರ್ತಾರೆ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಎಲೆಕ್ಷನ್ ಟೈಮ್ ಅಲ್ಲಿ ಹೇಳ್ತಾರೆ. ಆ ಕಾನೂನುಗಳು ಏನಾಗಿದೆ ಅನ್ನೋ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ನಾವು ಯಾವತ್ತು ಒಗ್ಗಟ್ಟಾಗ್ತೀವಿ ಆವತ್ತು ಇದು ಕಾನೂನನ್ನ ನಾವು ಜಾರಿಗೊಳಿಸೋದಕ್ಕೆ ಸಾಧ್ಯ. ಇಲ್ಲಿ ಕಾರ್ಮಿಕರ ಒಗ್ಗಟ್ಟು ನಿರಂತರ ಅವಶ್ಯಕತೆ ಇದೆ. ಈಗಾಗಲೇ ನಮ್ಮ A I U T U ಸಿಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಕಾಮ್ರೇಡ್ ಕೆ ವಿ ಭಟ್ ಅವರು ನಮ್ಗೆ ಹೇಳಿದ್ರು, ನಾವಿವತ್ತು ಡಿ ಸಿ ಅಂಡರ್ ತನ್ನಿ ಅನ್ನೋದಕ್ಕೂ ಕೂಡ ಬಹಳಷ್ಟು ದೊಡ್ಡ ಹೋರಾಟ ಇದೆ.
ಆದ್ರೆ ನಾವು ಜಾರಿಗೊಳಿಸ್ತೀವಿ ಅಂತ ಹೇಳಿದ್ರು ಕೂಡ ಇಲ್ಲಿಗೂ ಕೂಡ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಯಾಕೆ ಏಜೆನ್ಸಿಗಳು ಇದನ್ನ ತಡೆ ಒಡ್ಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ? ಯಾಕೆ ತಡೆ ಒಡ್ಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ನಿಮ್ಗೆಲ್ಲರಿಗೂ ಚೆನ್ನಾಗ್ ಗೊತ್ತು. ಏಜೆನ್ಸಿಗಳು ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ನಾನು ಈ ಕೆ ಆರ್ ಆಸ್ಪತ್ರೆ M M C R I ಅಂತ ನೀವೇನ್ ಕೇಳ್ತೀರಾ, ಕೆ ಆರ್ ಆಸ್ಪತ್ರೆ, Cheluvamba, B K T B ಅಥವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಇಲ್ಲಿ ಅದೇ ಕಾಲೇಜು, ಈಗ ಆಡಳಿತ ವರ್ಗ, ಇಲ್ಲಿ ಸುಮಾರು ಎಂಟು ನೂರು ಜನ ಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಆ ಯೂನಿಯನ್ ಅಲ್ಲಿ ಕಾರ್ಯದರ್ಶಿಯಾಗಿ ನಾನು ಆ ಸಂಘಟನೆ ಮಾಡ್ತಾ ನಮ್ಗೆ ಅರ್ಥ ಆಗಿರೋದು ಏನಂತಂದ್ರೆ, ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲದಿಂದನೂ ಇಪ್ಪತ್ತು ವರ್ಷಗಳ ಕಾಲದಿಂದನೂ ಕೆಲಸ ಮಾಡ್ತಿರೋ ಕಾರ್ಮಿಕರು ಇಲ್ಲಿದ್ದಾರೆ. ಆದ್ರೆ ಅವ್ರು ಗುತ್ತಿಗೆಲೇ ಕೆಲಸ ಮಾಡ್ತಾರೆ. ಲೆಕ್ಕ ಏನು ಅಂದ್ರೆ ಗುತ್ತಿಗೆ ಪದ್ಧತಿ, ಗುತ್ತಿಗೆಯನ್ನ ನಿರ್ಮೂಲನೆ ಮಾಡ್ಬೇಕು ಅಂತ ತಂದಿರೋ ಕಾನೂನು. ಆದ್ರೆ ಆ ಕಾನೂನು ಅಡಿಯಲ್ಲಿ ಇವರು ಅವರು ಚಾಪೆ ಕೆಳಗ್ ನುಸುಳದೆ ರಂಗೋಲಿ ಕೆಳಗ್ ನುಸುಳ್ತಾರೆ ಅಂತೇಳಿ ಎಲ್ಲಾ ಕಾನೂನು ಪ್ರಕಾರ ಎಲ್ಲ ಕೊಟ್ಬಿಟ್ಟಿದೀವಿ ಅಂತಾರೆ. ಹದಿನೈದು ಸಾವಿರ ಸಂಬಳ ಬಂದ್ಬಿಟ್ಟಿದೆ, E P F E S I ನಿಮ್ಮ ಅಕೌಂಟಿಗೆ ಬಂದ್ಬಿಟ್ಟಿದೆ, ಎಲ್ಲ ಲೆಕ್ಕ ತೋರಿಸ್ತಾರೆ. ಇಲ್ಲಿ ಮಾತ್ರ ಇವರು ನಮ್ಮ ಹತ್ರ ಮೊದಲನೇ ಎಲ್ಲರೂ ಕಾಮನ್ ಆಗಿ ಹದಿನೈದು ಸಾವಿರ ತಕೊಂಡ್ರಂತೆ, ಹದಿಮೂರ್ ಸಾವಿರ ಇಡೀ ಎಂಟ್ನೂರು ಜನ ಹದಿಮೂರ್ ಸಾವಿರ ದುಡ್ಡು ತಗೊಂಡ್ಬಿಟ್ರಂತೆ ಇವ್ರ ಹತ್ರ. ಇವ್ರು ಪಾಪ ಕಾರ್ಮಿಕರು ಅಂತ ಮೊದಲನೇ ಅವ್ರಿಗೆ ಆರ್ ಸಾವಿರ ಏಳ್ ಸಾವಿರ ಅಂತೇಳಿ ಅವರಿಗೆ ನಾವು ಅಡ್ವಾನ್ಸ್ ಕೊಟ್ಬಿಟ್ಟಿದೀವಂತೆ ಅಂತ ಲೆಕ್ಕ ತೋರಿಸಿ ಸೈನ್ ಹಾಕ್ತಾರೆ. ನಮ್ ಕಾರ್ಮಿಕರು ಯಾರಿಗೂ ಓದಿರೋ ಓದಿರೋರೆ ಬಹಳ ಕಡಿಮೆ. ಅವ್ರು ಅವ್ರು ಹೇಳೋದ್ರಲ್ಲಿ ಸೈನ್ ಹಾಕ್ತಾರೆ. ನೋಡಮ್ಮ, ನೀನ್ ಸೈನ್ ಹಾಕಿಲ್ಲ ಅಂದ್ರೆ ಸಂಬಳ ಬರಲ್ಲ, ಸೈನ್ ಹಾಕು ಅಂತಾರೆ. ಸೈನ್ ಹಾಕಿದ ನಂತರ ಅವರಿಗೆ ಕೊಡೋದು ಒಂಬತ್ ಸಾವಿರ, ಅಲ್ಲಿ ಲೆಕ್ಕ ಹದಿನೈದು ಸಾವಿರ. ಈ ತರ ವರ್ಷ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇತ್ತು. ಅವರದೇ ಒಬ್ರು ಕಾರ್ಮಿಕರು ಅಂತ ಸಂಬಳ ತಗೊಂಡು ಅವರನ್ನೇ ನಿಮ್ಮನ್ನೇ ಮೇಂಟೈನ್ ಮಾಡುವಂತಹ ಏಜೆನ್ಸಿಯ ಪರವಾಗಿ ಕೆಲಸ ಮಾಡುವಂತ ಕೆಲವೊಬ್ಬರು ವಂಚಕರು ಅಲ್ಲಿ ಇರ್ತಾರೆ. ಅವರು ನೋಡು, ನಾನು ಏಜೆನ್ಸಿಗೆ ಮತ್ತೆ ಹಾಸ್ಪಿಟಲ್ಗೆ ಹೇಳ್ಬಿಟ್ಟು ನೀನು ಫುಲ್ ಸಂಬಳ ಕೊಡಿಸ್ತೀನಿ. ಫುಲ್ ಸಂಬಳ ಅಂದ್ರೆ ಏನು? ಎಂಟು ಸಾವಿರ ಅಷ್ಟೇ, ಅದೇ ಫುಲ್ ಸಂಬಳ. ಆ ಎಂಟು ಸಾವಿರ ಕೊಡೋದಕ್ಕೆ ನೀವು ಅವರಿಗೆ ಒಂದ್ ಸಾವಿರ ಎರಡ್ ಸಾವಿರ ಕೊಡ್ಬೇಕು. ಈ ರೀತಿ ಒಂದು ಮೋಸ ನಡೀತಾ ಇತ್ತು. ಇದ್ರ ವಿರುದ್ಧ ಕಾರ್ಮಿಕರು ಹೋರಾಟ ಮಾಡಿ ಒಗ್ಗಟ್ಟಾಗಿ ನಿಂತು ಅವರ ಹೆದರಿಕೆ ಬೆದರಿಕೆಗಳಿಗೆ ಬಗ್ಗದೆ ಇವತ್ತು ಹೋರಾಟ ಮಾಡ್ದಕ್ಕೆ ಕನಿಷ್ಠ ವೇತನ ಅವರಿಗೆ ಬರ್ತಾ ಇದೆ. ಆದ್ರೆ ಇವತ್ತು ಅದರಲ್ಲೂ ಹಲವಾರು ಕೊಕ್ಕೆ ಆಗ್ತಾ ಇದ್ದಾರೆ. ಇಲ್ಲೂ ಕೂಡ ಮತ್ತೆ ಹೋರಾಟ ಮುಂದುವರ್ಕೊಂಡು ಬರ್ತಾ ಇದೆ. ಸ್ನೇಹಿತರೆ, ಇವತ್ತು ನಮ್ಮ ಸರ್ಕಾರಗಳು ಆಯ್ಕೆಯಾಗಿ ಬರ್ತಾರಲ್ವಾ, ಅವರು ಏನ್ ಹೇಳ್ತಾರೆ ಚುನಾವಣೆ ಟೈಮಲ್ಲಿ ನಿಮ್ಗೆ ಏನ್ ಹೇಳ್ತಾರೆ, ಎಲ್ಲ ಮಾಡ್ಬಿಡ್ತೀವಿ, ಬಹಳ ಗ್ರೇಟ್ ಕೆಲಸ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಇಪ್ಪತ್ತೊಂದ್ ಸಾವಿರ ಕನಿಷ್ಠ ವೇತನ ಕೊಡೋದಿದೆಯಲ್ವಾ, ಅದನ್ನು ಕೂಡ ನಾವು ನಿರಂತರವಾಗಿ ಹೋರಾಟ ಮಾಡಿ ಹಲವಾರು ಕಾರ್ಮಿಕ ಸಂಘಟನೆಗಳಿಂದ ಕೇಸ್ ಹಾಕಿ ವರ್ಷಾನುಗಟ್ಲೆ ಕೇಸ್ ನಡೆದು ಇವತ್ತು ಇಪ್ಪತ್ತೊಂದು ಸಾವಿರ ಆಗ್ಲೇಬೇಕು ಅಂತ ಆದೇಶ ಆಗಿದೆ. ಈಗ ಆದೇಶನೂ ಕೂಡ ಅವರು ತಡೆ ಒಡ್ಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅವ ಅದಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಇಪ್ಪತ್ತೊಂದ್ ಸಾವಿರ ಮಾಡ್ಬೇಕು ಅಂತ ಸರ್ಕಾರ ತಂದ್ಬಿಟ್ಟಿದೆ, ಈ ಏಪ್ರಿಲ್ ಇಂದಾನೆ ಜಾರಿ ಆಗ್ಬೇಕಾಗಿತ್ತು. ಆದ್ರೆ ಮಧ್ಯದಲ್ಲಿ ಇವರು ಅಲ್ಲೋಗಿ ಕೊಕ್ಕೆ ಹಾಕಿದ್ದಾರೆ. ಈಗ ನಾವು ಇದನ್ನ ಹೋರಾಟ ಮಾಡಿ ಮತ್ತೆ ಉಳಿಸ್ಕೊಳ್ಬೇಕು. ಇವತ್ತಿನ ಬೆಲೆ ಏರಿಕೆಗೆ ಆಗ್ಲೇ ಕೆ ವಿ ಭಟ್ ಸರ್ ಹೇಳ್ದಾಗೆ ಮೂವತ್ತೈದು ಸಾವಿರ ಕನಿಷ್ಠ ವೇತನ ಇರಲೇಬೇಕು. ಆದ್ರೆ ಇಪ್ಪತ್ತೊಂದ್ ಸಾವಿರನಾದ್ರೂ ನೀವು ಕೊಡ್ತೀವಿ ಅಂತ ನಾವು ಹೋರಾಟ ಮಾಡಿದ ನಂತರ ನೀವು ಕೊಡಕ್ಕೆ ಯಾಕೆ ಹಿಂದೆ ಹಿಂದೆ ಏಟ್ ಹಾಕ್ತಿದ್ದೀರಾ? ಇದನ್ನ ನಾವು ಒಪ್ಪಲ್ಲ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡಬೇಕಾಗಿದೆ. ಹಾಗೆ ಇನ್ನೊಂದು ಅಂಶ ಏನಂದ್ರೆ, ಈಗ ಇಪ್ಪತ್ತೊಂದು ಸಾವಿರ ಸಂಬಳ ಆದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತಂದ್ರೆ, ಇವತ್ತು E S I E S I limit ಎಷ್ಟಿದೆ? ಇಪ್ಪತ್ತೊಂದು ಸಾವಿರ ಮಾತ್ರ ಇದೆ. ಈಗ ನೀವು ಲಿಮಿಟ್ ಜಾಸ್ತಿ ಮಾಡ್ಬೇಕು. ತಾತ ಮುತ್ತಾತನ ಕಾಲದಲ್ಲಿ ಇರೋ ಲಿಮಿಟ್ ಅದು. ಇವತ್ತು ಮೂರು ವರ್ಷದಲ್ಲೇ ಸಂಬಳ ಮೂರ್ ಪಟ್ಟು ಜಾಸ್ತಿ ಆಗು, ಬೆಲೆ ಸಂಬಳ ಅಲ್ಲ, ಬೆಲೆ ಮೂರ್ ಪಟ್ಟು ಜಾಸ್ತಿ ಆಗಿದೆ. ಸಂಬಳ ಎಷ್ಟು ಪಟ್ಟು ಜಾಸ್ತಿ ಆಗಿದೆ? ವರ್ಷಕ್ಕೆ ಏಳ್ನೂರು ರೂಪಾಯಿ ಜಾಸ್ತಿ ಆಗಿದೆ. ಬೆಲೆಗಳು ಹತ್ತಿದ್ದದ್ದು ಇವತ್ತು ಮೂವತ್ತಾಗಿದೆ. ಎಣ್ಣೆ ಒಂದು ಕಾಲದಲ್ಲಿ ನಲವತ್ತೈದು ಐವತ್ತಕ್ಕೆ ಸಿಕ್ತಿದ್ದು ಇವತ್ತು ನೂರ ಇಪ್ಪತ್ತು ನೂರ ಐವತ್ತಕ್ಕೆ ಹೋಗಿ ಮುಟ್ಟಿದೆ. ಸಂಬಳ ಮಾತ್ರ ನೀವು ಮೂರು ವರ್ಷದಲ್ಲಿ ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿ, ಎರಡ್ ಸಾವಿರದ ಒಂದ್ನೂರು ರೂಪಾಯಿ. ಜೀವನ ಹೆಂಗ್ ನಡೆಸ್ಬೇಕು? ನಾವ್ ಈ ಪ್ರಶ್ನೆ ಕೇಳ್ಬೇಕು. ಈ ರಾಜಕೀಯ ವ್ಯಕ್ತಿಗಳು ಕೇಳ್ಬೇಕು, ನೀವು ಚುನಾವಣೆಯಲ್ಲಿ ಬರ್ತಿರಲ್ಲ, ಮಾತಾಡ್ತಿರಲ್ಲ, ಎಲ್ ಮಾಡಿದ್ರಿ ಕನಿಷ್ಠ ವೇತನ ಜಾಸ್ತಿ ಎಲ್ ಮಾಡಿದ್ರಿ? ಕನಿಷ್ಠ ವೇತನ ಜಾರಿ ಮಾಡಿ ಅದಾದ ನಂತರ ಅದನ್ನ ಪಡ್ಕೊಳ್ಬೇಕು ಅಂದ್ರೆ ಯಾಕೆ ಇಷ್ಟು ಹೋರಾಟ ಮಾಡ್ಬೇಕು? ಯಾಕೆ ನಿಮ್ಗೆ ಇಷ್ಟಿಷ್ಟು ಅಧಿಕಾರಿಗಳಿದಾರಲ್ಲ ಅವ್ರಿಗೆಲ್ಲ ಮಾಡ್ಸೋದಕ್ ಆಗ್ತಾ ಇಲ್ವಾ? ಅದಕ್ಕೆ ಸಂಬಳ ನಾವು ಕೊಡೋ ತೆರಿಗೆ ಕೊಡ್ತಿದ್ದೀರಲ್ಲ, ಎಲ್ಲ ಹೋಗ್ತಿದೆ ಆ ತೆರಿಗೆ? ಈ ಪ್ರಶ್ನೆನ ನಾವು ಮಾಡೋದಕ್ಕಾಗಿ ನಾವು ಇವತ್ತು ಬಂದಿದ್ದೀವಿ ಸ್ನೇಹಿತರೆ. ಹಾಗಾಗಿ ನಾವು ಒಗ್ಗಟ್ಟಾಗಿ ಧ್ವನಿಗೂಡಿಸಿ ಹೋರಾಟನ ಮುಂದುವರ್ಸೋಣ. ಇವತ್ತು ಎಲ್ಲಾ ಗುತ್ತಿಗೆ ನೌಕರರು A I U T U C union ಅಡಿಯಲ್ಲಿ ಬಂದಿರುವಂತಹ ಎಲ್ಲಾ ಗುತ್ತಿಗೆ ಕಾರ್ಮಿಕರು ಒಗ್ಗಟ್ಟಾಗಿ ನಾವಿಲ್ಲಿ ನಿಂತಿದ್ದೀವಿ. ಹಾಸ್ಟೆಲ್ ಕೆಲಸ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವಂತಹ ಅಡಿಗೆ ಕಾರ್ಮಿಕರಲ್ಲಿ ಇದ್ದೀವಿ. ವಿಶ್ವವಿದ್ಯಾನಿಲಯಗಳಲ್ಲಿ ಕೆಲಸ ಮಾಡುವಂತಹ ಅಡಿಗೆ ಕಾರ್ಮಿಕರು, ಎಲ್ಲಾ ಎಲ್ಲಾ ಹಾಸ್ಟೆಲ್ಗಳು, ಸಮಾಜ ಕಲ್ಯಾಣ ಇಲಾಖೆ, ಬಿ ಸಿ ಎಂ, ಇನ್ನೂ ಹಲವಾರು ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತ ನೌಕರರು, ಅಡಿಗೆ ಮಾಡುವಂತ ನೌಕರರು ಇಲ್ಲಿದ್ದೀವಿ, ಸೆಕ್ಯೂರಿಟಿಗಳಿಲ್ಲಿದ್ದೀವಿ. ಹಾಗೆ M M C R I ಈ ಸ ನಮ್ಮ ಕೆ ಆರ್ ಆಸ್ಪತ್ರೆ, Cheluvamba, P K T B, super speciality ಮತ್ತೆ ಕಾಲೇಜು, ಇಲ್ಲಿ ಕೆಲಸ ಮಾಡುವಂತ ಡಿ ಗ್ರೂಪ್ ನೌಕರರು, ಹಾಗೆ ಸೆಕ್ಯೂರಿಟಿಗಳು, ಆಯಾಗಳು ಇಲ್ಲಿದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಸರ್ಕಾರ ಇವತ್ತು ಮಾಡ್ತಿರೋ ಅನ್ಯಾಯನ ಪ್ರಶ್ನೆ ಮಾಡೋಣ, ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಅವರು ಒಪ್ಪಿಲ್ಲ ಅಂದ್ರೆ ಇನ್ನು ದೊಡ್ಡ ಮಟ್ಟದ ಚಳುವಳಿಗೆ ಮುಂದಾಗೋಣ ಅಂತ ಕರೆ ನೀಡ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.
ಇಷ್ಟೊತ್ತು.